ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಈಗಾಗಲೇ ಕೇಂದ್ರಾಡಳಿತ ಪ್ರದೇಶಗಳು ಮೂವತ್ತು ರಾಜ್ಯಗಳಲ್ಲಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ಈ ರೀತಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಒಂದು ಅಲಿಗೇಷನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಿದ್ದರಾಮಯ್ಯರು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮಾಡ್ಕೊಂಡು ಬರ್ತಾರೆ ಇವರಲ್ಲಿರ್ತಕ್ಕಂಥ ಲ್ಯಾಬ್ಸಸ್ಸನ್ನು ಇವರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಮುಚ್ಚಿಡ್ಲಿಕ್ಕೋಸ್ಕರ ಈ ಸರ್ಕಾರದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳು ಇಲ್ಲ ಅನ್ನೋದನ್ನು ಮುಚ್ಚಿಟ್ಕೊಳ್ಳಿಕ್ಕೋಸ್ಕರ ಆಡಳಿತ ಪಕ್ಷದ ಶಾಸಕರುಗಳೇ ಹೇಳ್ತಾ ಇದ್ದಾರೆ ನಮಗೆ ಎಮ್ ಎಲ್ ಎ ಫಂಡ್ಗಳನ್ನು ರಿಲೀಸ್ ಮಾಡ್ತಾ ಇಲ್ಲ ಅನ್ನತಕ್ಕಂಥ ವಿಚಾರಗಳನ್ನು ಮುಚ್ಚಿಟ್ಕೊಳ್ಳೋಸ್ಕರ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರದ ಬೆಲ್ ಬೆಂಬಲ ಇಲ್ಲ ನಮ್ಮ ತೆರಿಗೆ ಹಣ ನಮ್ಮ ಹಕ್ಕು ಅಂತೇಳಿ ದೆಹಲಿನಲ್ಲಿ ಇವರು ಸತ್ಯಾಗ್ರಹವನ್ನು ಮಾಡ್ತಾರೆ ಸರ್ಕಾರ ದುಡ್ಡಲ್ಲಿ ಖರ್ಚು ವೆಚ್ಚವನ್ನು ಮಾಡಿಕೊಂಡು ದೆಹಲಿನಲ್ಲಿ ಸತ್ಯಾಗ್ರಹವನ್ನು ಮಾಡ್ತಾರೆ ಈಗ ಆಡಳಿತ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ರಾಜ್ಯಸಭೆಯಲ್ಲಿ ಅಧೀರ್ ರಂಜನ್ ಚೌಧರಿ ಕರ್ನಾಟಕದ ಟ್ಯಾಕ್ಸ್ ಡೆವಲ್ಯೂಷನ್ಸ್ ಬಗ್ಗೆ ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ತೆರಿಗೆ ಹಣದ ಬಗ್ಗೆ ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ಪಾಲಿನ ಬಗ್ಗೆ ಹಣದ ಪಾಲಿನ ಬಗ್ಗೆ ಪ್ರಶ್ನೆಯನ್ನು ಕೇಳಿ ಅಂಶಗಳ ಸಮೇತ ನಿರ್ಮಲಾ ಸೀತಾರಾಮರು ಉತ್ತರವನ್ನು ಕೊಟ್ಟಿದ್ದಾರೆ ಕಳೆದ ಟೂ ತೌಸಂಡ್ ಟೆನ್ನಿಂದ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಎಂಬತ್ಮೂರು ಸಾವಿರ ಕೋಟಿ ತೆರಿಗೆ ರೂಪದಲ್ಲಿ ಬಂದಿರತಕ್ಕಂಥದ್ದು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಎರಡು ಲಕ್ಷದ ಎಂಬತ್ತೊಂದು ಸಾವಿರ ಕೋಟಿ ಹಣ ಬಂದಿರತಕ್ಕಂಥದ್ದು ಟ್ಯಾಕ್ಸ್ ಡೆವಲ್ಯೂಷನಲ್ಲಿ ಆಮ್ಗೋಯಿಕ್ ಪ್ರಾಜೆಕ್ಟ್ಗಳ ಬಗ್ಗೆ ಎಷ್ಟು ಆ ಒಂದು ಅವಧಿಯಲ್ಲಿ ಬಂದಿತ್ತು ಮನಮೋಹನ್ ಸಿಂಗ್ರ ಅವಧಿನಲ್ಲಿ ನಮ್ಮ ಅವಧಿನಲ್ಲಿ ಎಷ್ಟು ಬಂದಿತ್ತು ಅನ್ನೋಂಥದ್ದನ್ನ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಆರಿ ಅಧಿರ್ ರಂಜನ್ ಚೌಧರಿ ಅವರಿಗೆ ನೇರವಾಗಿ ಉತ್ತರವನ್ನು ಕೊಟ್ಟಿದ್ದರು ಇಷ್ಟು ಕೊಟ್ಟಿದ್ರು ಸಹ ಕೃಷ್ಣ ಬೈರೇಗೌಡರು ಜಿ ಎಸ್ ಟಿ ಮೀಟಿಂಗಿಗೆ ಅಟೆಂಡ್ ಮಾಡ್ತಾರೆ ಕರ್ನಾಟಕದ ರೆಪ್ರೆಸೆಂಟೇಟಿವ್ ಆಗಿ ಸಿದ್ದರಾಮಯ್ಯನವರು ನೀತಿ ಆಯೋಗದ ಮುಖ್ಯಮಂತ್ರಿಗಳಾಗಿ ನೀತಿ ಆಯೋಗದ ಸಭೆಗೆ ಹೋಗ್ಬೇಕು ಹೋಗೋದಿಲ್ಲ ಆದರೆ ಹಾದಿ ಬೀದಿನಲ್ಲಿ ಕೇಂದ್ರ ಸರ್ಕಾರ ನಮಗೆ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಕನ್ನಡದ ಅಸ್ಮಿತೆಯನ್ನು ತಂದು ಹಿಂದಿ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡುವಂಥದ್ದು ಸಿದ್ದರಾಮಯ್ಯವರ ಒಂದು ನಿರಂತರ ಚಾಳಿಯಾಗಿದೆ ಈಗ ರಾಷ್ಟ್ರೀಯ ಚುನಾವಣೆಗಳು ಪ್ರಾರಂಭ ಆಗಿದೆ ಲೋಕಸಭೆ ಚುನಾವಣೆ ಪ್ರಾರಂಭ ಆಗಿದೆ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೊನ್ನೆ ಅವರ ಒಂದು ನ್ಯಾಯಪಥ ಹೇಳಿ ಒಂದು ಮ್ಯಾನಿಫೆಸ್ಟೋವನ್ನು ಬಿಡುಗಡೆ ಮಾಡ್ತೀವಿ ಅವ್ರ ಮ್ಯಾನಿಫೆಸ್ಟೋನಲ್ಲಿ ಕೇಳ್ತಾರೆ ಅವರು ನಮಗೊಂದು ಅವಕಾಶ ಕೊಟ್ಟರೆ ನಾವು ಉತ್ತಮವಾದ ಆಡಳಿತವನ್ನು ಕೊಡ್ತೀವಿ ದೇಶದಲ್ಲಿ ಬದಲಾವಣೆಯನ್ನು ತರ್ತೀವಿ ಅನ್ನತಕ್ಕಂಥದ್ದನ್ನು ಅವರ ಮ್ಯಾನಿಫೆಸ್ಟೋನಲ್ಲಿ ಹಾಕಿ ನೂರ ಎಪ್ಪತ್ನಾಲ್ಕು ನೂರ ನಲ್ವತ್ತೇಳು ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಸುಮಾರು ಐದು ದಶಕಗಳ ಕಾಲ ನಿರಂತರವರೆಗೆ ಅಧಿಕಾರವನ್ನು ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಒಂದು ಅವಕಾಶ ಕೊಟ್ಟರೆ ಬದಲಾವಣೆ ತರ್ತೀವಿ ಅಂತ ಹೇಳ್ತಾರೆ ನೀವು ಕೊಟ್ಟಿರತಕ್ಕಂಥ ಅವಕಾಶದಲ್ಲಿ ಯಾಕೆ ಬದಲಾವಣೆ ತರಲಿಲ್ಲ ಅನ್ನತಕ್ಕಂಥದ್ದನ್ನು ಹೇಳಬೇಕು ಇವ್ರು ಬಿಡುಗಡೆ ಮಾಡಿರ್ತಕ್ಕಂಥ ಮ್ಯಾನಿಫೆಸ್ಟೋ ಇಂಡಿ ಒಕ್ಕೂಟದ ಮ್ಯಾನಿಫೆಸ್ಟೋನು ಅಥವಾ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋನು ಅಂತಕ್ಕಂಥದ್ದು ಸ್ಪಷ್ಟೀಕರಣವನ್ನು ಕೊಡ್ತೀವಿ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಆದರೆ ನೀವು ಸಮಪ್ರಮಾಣದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೇ ಇಲ್ಲ ಮಾಡಿಲ್ಲ ಅಲ್ಲಿ ಇಲ್ಲಿ ಟಿ ಎಮ್ ಸಿ ಮತ್ತು ಬೇರೆ ಬೇರೆ ಪಾರ್ಟಿಯವರು ಎಸ್ ಪಿ ಬಿ ಎಸ್ ಪಿ ಅವರು ಏನಾದ್ರು ಒಂಚೂರು ಬಿಟ್ಕೊಂಡ್ರೆ ಅಲ್ಲಲ್ಲಿ ನಿಮ್ಮ ಸೀಟ್ ಕೊಡೋದು ನೀವು ನೂರೈವತ್ತು ಇನ್ನೂರು ಸೀಟ್ ಕ್ರಾಸ್ ಆಗೋದೇ ಇಲ್ಲ ನೀವು ಚುನಾವಣಾ ಮ್ಯಾನಿಫೆಸ್ಟೋನಲ್ಲಿ ನೀವು ಆಗದೇ ಇರತಕ್ಕಂಥ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಜನತೆ ಮುಂದೆ ಇಲ್ಲಿ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರೆ ಕೇಂದ್ರದ ಘೋಷಣೆ ಮಾಡಲಿಕ್ಕೆ ಹೋಗ್ತೀರಾ ಈ ಘೋಷಣೆ ಮಾಡಿರ್ತಕ್ಕಂಥ ಈ ನಿಮ್ಮ ಮ್ಯಾನಿಫೆಸ್ಟೋ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಹಾಗಿದ್ರೆ ನೀವು ಎಷ್ಟು ಸೀಟಿಗೆ ಚುನಾವಣೆಗೆ ಕೇಳ್ತೀರಾ ನಿಮ್ಗೆ ಅಧಿಕಾರಕ್ಕೆ ಬರೋಕೆ ಅವಕಾಶನೇ ಇಲ್ಲ ನೀವು ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ಳು ಘೋಷಣೆಗಳನ್ನು ನೀವು ಮ್ಯಾನಿಫೆಸ್ಟೋದಲ್ಲಿ ಘೋಷಣೆ ಮಾಡಿದ್ದೀರಿ ಪ್ರತಿ ಮಹಿಳೆಗೆ ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ ಪ್ರತಿ ಮಹಿಳೆಗೆ ದೇಶದಲ್ಲಿರ್ತಕ್ಕಂಥ ಒಂದು ಕುಟುಂಬದ ಮಹಿಳೆಗೆ ಒಂದು ಲಕ್ಷಕ್ಕೋಸ್ಕರ ಈಗಾಗಲೇ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಎಂಬತ್ತು ಕೋಟಿ ಜನತೆಗೆ ಹಸಿವು ನೀಗಿಸ್ತಕ್ಕಂಥ ಒಂದು ಆಹಾರ ಭದ್ರತೆ ಅಡಿಯಲ್ಲಿ ಫುಡ್ ಅನ್ನ ಅಂದರೆ ರೇಷನ್ ಅನ್ನು ವಿತರಣೆ ಮಾಡ್ತಕ್ಕಂಥ ನಾವೆಲ್ಲ ಸುಮಾರು ಎಂಬತ್ತು ಕೋಟಿ ಜನತೆಗೆ ಎಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ ಆಹಾರವನ್ನು ವಿತರಣೆ ಮಾಡ್ತಾ ನೀವು ಎಂಬತ್ತು ಕೋಟಿ ಜನ ಅಂತಂದ್ರು ಸರಿ ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ಕೋಟಿ ಸಂಖ್ಯೆ ಮಹಿಳೆಯರು ಬರ್ತದೆ ಒಂದು ಕುಟುಂಬ ಅಂದರೆ ಇಪ್ಪತ್ತರಿಂದ ಮೂವತ್ತು ಕೋಟಿ ಕುಟುಂಬ ಬರುತ್ತೆ ಇಪ್ಪತ್ತೆಂಟರಿಂದ ಮೂವತ್ತು ಕೋಟಿ ಕುಟುಂಬಕ್ಕೆ ನೀವು ಒಂದು ಲಕ್ಷ ಅಂತ ಹಾಕೊಂಡ್ರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಕೋಟಿ ಮಹಿಳೆಯರು ಕೊಡೋದಕ್ಕೆ ದುಡ್ಡು ಬೇಕು ಕೇಂದ್ರ ಸರ್ಕಾರದ ಬಜೆಟ್ ನಲವತ್ತು ಲಕ್ಷ ಕೋಟಿ ನೀವು ದುಡ್ಡು ಎಲ್ಲಿಂದ ತರ್ತೀರಾ ದುಡ್ಡನ್ನ ಹೊಂದಾಣಿಕೆಯಲ್ಲಿ ಮಾಡಿಕೊಡ್ತೀರಾ ನೀವು ಯಾಕೆ ದುಡ್ಡನ್ನು ವಿತರಣೆಯನ್ನು ಮಾಡಿ ನಿಮ್ಮ ಹಣದ ಮೂಲ ಯಾವುದು ಅಂತಕ್ಕಂಥದ್ದು ವಿವರಣೆ ಕೊಡಬೇಕಲ್ಲ ಐದು ಗ್ಯಾರಂಟಿ ರಾಜ್ಯದಲ್ಲಿ ಆಯ್ತು ಅಂದಂಗೆ ಎಲ್ಲಾ ಕಡೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಭ್ರಮೆನಲ್ಲಿ ಮ್ಯಾನಿಫೆಸ್ಟೋವನ್ನು ವಿತರಣೆಯನ್ನ ಮೊನ್ನೆ ಮ್ಯಾನಿಫೆಸ್ಟೋ ಬಿಡುಗಡೆ ಆಗ್ತದೆ ಈ ಮ್ಯಾನಿಫೆಸ್ಟೋವನ್ನು ನೋಡುವಂತ ಸಂದರ್ಭದಲ್ಲಿ ಇದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋನು ಅಥವಾ ಈ ಹಿಂದೆ ದೇಶ ವಿಭಜನೆ ಆದಂತ ಸಂದರ್ಭದಲ್ಲಿ ಮುಸ್ಲಿಂ ಲೀಗ್ ಅಂತ ಒಂದು ಪಾರ್ಟಿ ಅವತ್ತು ಮುಸ್ಲಿಂ ಲೀಗ್ ತನ್ನ ಚುನಾವಣಾ ಪ್ರಣಯ ಪ್ರಣಾಳಿಕೆನಲ್ಲಿ ಹಾಕಿದೆ ಈ ಕಾಂಗ್ರೆಸ್ ಒಂದು ರೀತಿ ನ್ಯೂ ಮುಸ್ಲಿಂ ಲೀಗ್ ಪಾರ್ಟಿ ಮುಸ್ಲಿಂ ಘೋಷಣೆಯನ್ನ ಮಾಡಿದೆ ಮುಸ್ಲಿಂ ಲೀಗ್ ಬಿಲ್ ಪ್ರೊಟೆಕ್ಟ್ ದಿ ಶರಿಯಾ ಪರ್ಸನಲ್ ಆಫ್ ಮುಸ್ಲಿಮ್ಸ್ ಅಂತ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಅದೇ ರೀತಿ ಘೋಷಣೆ ಮಾಡಿದೆ ಕಾಂಗ್ರೆಸ್ ವಿಲ್ ಮೈನಾರ್ಟಿ ಪರ್ಸನಲ್ ಲಾಸ್ ಅಂತ ಇವತ್ತಿನ ಮ್ಯಾನಿಫೆಸ್ಟೋನಲ್ಲಾಕ್ ಸಾವಿರದ ಒಂಬೈನೂರ ಮೂವತ್ತಾರರ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ ಇವತ್ತಿನ ಕಾಂಗ್ರೆಸ್ಸಿನ ಮುಸ್ಲಿಂ ಲೀಗ್ ಲೀಗ್ ಒಂದು ಒಂದೇ ರೀತಿ ಮ್ಯಾನಿಫೆಸ್ಟೋನಲ್ಲಾಕು ಇನ್ನೊಂದು ಘೋಷಣೆಯನ್ನು ಮಾಡಿದ್ರು ಮುಸ್ಲಿಂ ಲೀಗ್ ವಿಲ್ ಫೈಟ್ ಎಗೇನ್ಸ್ಟ್ ಮೆಜಾರಿಟಿ ರಿಸಮ್ ಅನ್ನಂತಕ್ಕಂಥ ಯಾವ ರೀತಿ ಅವತ್ತು ಮುಸ್ಲಿಂ ಲೀಗ್ ಹಾಕಿತ್ತು ಅದೇ ರೀತಿ ಇವತ್ತು ಹಾಕಿದಾರೆ ದಿರ್ ಇಸ್ ನೋ ಪ್ಲೇಸ್ ಫಾರ್ ದಿ ಮೆಜಾರಿಟಿ ಮೆಜಾರಿಟಿಜಮ್ ಇನ್ ಇಂಡಿಯಾ ಅನ್ನತಕ್ಕಂಥ ಇವತ್ತಿನ ಕಾಂಗ್ರೆಸ್ ಆಗಿದೆ ಇನ್ನೊಂದು ವರ್ಡ್ ಅವತ್ತು ಹಾಕಿದ್ರು ವಿ ವಿಲ್ ಫೈಟ್ ಫಾರ್ ದಿ ಸ್ಪೆಷಲ್ ಸ್ಕಾಲರ್ಶಿಪ್ ಆ್ಯಂಡ್ ಜಾಬ್ಸ್ ಫಾರ್ ಮುಸ್ಲಿಮ್ಸ್ ಅಂತ ಇವತ್ತು ಕಾಂಗ್ರೆಸ್ ಏನಾಗಿದೆ ವಿ ವಿಲ್ ಎನ್ಶೂರ್ ಸ್ಕಾಲರ್ಶಿಪ್ ಫಾರ್ ಮುಸ್ಲಿಮ್ ಸ್ಟೂಡೆಂಟ್ಸ್ ಟು ಸ್ಟಡಿ ಅಬ್ರಾಡ್ ಅಂತ ಇವತ್ತಿನ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಸಾವಿರದ ಒಂಬೈನೂರ ಮೂವತ್ತಾರರ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ ಇವತ್ತಿನ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಎರಡೂ ಸಿಮಿಲರ್ ಆಗಿರ್ತಾರೆ ಅಂದರೆ ಇವರಿಗೆ ದೇಶದಲ್ಲಿ ದೇಶವನ್ನು ವಿಭಜನೆ ಮಾಡಿದಂಥ ಮುಸ್ಲಿಂ ಲೀಗು ಇವ್ರ ಒಂದು ರೀತಿ ಈ ಮ್ಯಾನಿಫೆಸ್ಟೋ ಅದರ ಒಂದು ರೀತಿ ಮಾರ್ಗದರ್ಶನ ಆಗೋಗ್ತು ಇವತ್ತು ಕುಷ್ಟೀಕರಣ ಅಪೀಸ್ಮೆಂಟು ಈ ರೀತಿ ದೇಶವನ್ನು ವಿಭಜನೆ ಮಾಡ್ತಕ್ಕಂಥ ರೀತಿ ನೀತಿಗಳಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡ್ತೀನಿ ಅನ್ನತಕ್ಕಂಥದ್ದು ತ್ರಿವಳಿ ತಲಾಖ್ನ ವಾಪಸ್ ತರ್ತೀನಿ ಅನ್ನತಕ್ಕಂಥದ್ದು ಇದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಆಗಿದೆ ನೀತಿ ಆಗಿದೆ ಈ ನಿಟ್ಟಿನಲ್ಲಿ ಇವತ್ತು ಕಳೆದ ಐವತ್ತು ವರ್ಷದಲ್ಲಿ ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿ ಚಟುವಟಿಕೆಗಳು ಇವತ್ತು ದೇಶದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ನಾವು ಸಣ್ಣ ಉದಾಹರಣೆಯನ್ನು ನಾನು ಕೊಡ್ತೀನಿ ಬೆಂಗಳೂರು ಟು ಮೈಸೂರು ಒಂದು ರಸ್ತೆಗೆ ಆರು ಸಾವಿರದ ಎಂಟುನೂರು ಕೋಟಿ ಪ್ರತಾಪ್ ಸಿಂಹ ನಮ್ಮ ಎಂ ಪಿ ಅಲ್ಲಿನ ಮೈಸೂರಿನ ಎಂ ಪಿ ಖರ್ಚು ಮಾಡ ಆರು ಸಾವಿರದ ಎಂಟುನೂರು ರೂಪಾಯಿ ಖರ್ಚು ಮಾಡಿ ರಸ್ತೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಒಂದು ಎರಡು ಸ್ಟೆಚ್ಚರಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ ಎರಡು ಸ್ಟ್ರೆಚ್ ಸ್ಟೆಚ್ಚಿಂದ ಏಳು ಸಾವಿರ ಜನಕ್ಕೆ ಉದ್ಯೋಗ ಸಿಕ್ಕಿದೆ ಅನ್ನತಕ್ಕಂಥ ಮಾತನ್ನು ಇವತ್ತು ದೇಶದಲ್ಲಿ ಆರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ಗೆ ಏಳು ಸಾವಿರ ಜನ ಸುಮಾರು ಮೂರುವರೆ ನಾಲ್ಕು ವರ್ಷಗಳ ಕಾಲ ಕೆಲಸ ಮಾಡೋದು ಇವತ್ತು ಐದು ಲಕ್ಷ ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಇನ್ವೆಸ್ಟ್ಮೆಂಟ್ ಆಗಿದೆ ನರೇಂದ್ರ ಮೋದಿಯವರ ಸರ್ಕಾರ ಐದು ವರ್ಷದಲ್ಲಿ ಏಳು ಐದು ಲಕ್ಷ ಕೋಟಿ ದೇಶದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಎಷ್ಟು ಲಕ್ಷ ಉದ್ಯೋಗ ಪ್ರಾರಂಭ ಆಗಿರಬೇಕು ಎಷ್ಟು ಲಕ್ಷ ಉದ್ಯೋಗ ಸೃಷ್ಟಿಯಾಗಿರಬೇಕು ಅನ್ನೋ ಅನ್ನತಕ್ಕಂಥದ್ದು ನಾವೆಲ್ಲ ನೋಡ್ತೀವಿ ಅಭಿವೃದ್ಧಿ ಅನ್ನತಕ್ಕಂಥದ್ದು ರಾಷ್ಟ್ರೀಯ ಸರ್ಕಾರದ ಯೋಜನೆಯಲ್ಲಿ ಅಭಿವೃದ್ಧಿ ಅನ್ನತಕ್ಕಂಥದ್ದು ಅದು ಎಂಪ್ಲಾಯ್ಮೆಂಟ್ ಆಗೋದು ಇಂಡಸ್ಟ್ರೀಸ್ ಆಗೋದು ಹೆಲ್ತ್ ಆಗ್ಬೋದು ಎಜುಕೇಷನ್ ಆಗ್ಬೋದು ಏರ್ಪೋರ್ಟ್ಗಳಾಗ್ಬೋದು ಹೈವೇಸ್ ಆಗ್ಬೋದು ಕನೆಕ್ಟಿವಿಟಿ ರೋಡ್ಸ್ಗಳ ಬಗ್ಗೆ ಆಗ್ಬೋದು ಬೋರ್ಡ್ಗಳ ನಿರ್ಮಾಣದ ಬಗ್ಗೆ ಆಗ್ಬೋದು ಈ ರೀತಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನರೇಂದ್ರ ಮೋದಿಯವರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಅಭಿವೃದ್ಧಿ ಪಥದ ಹತ್ರ ತನ್ನ ಒಂದು ತಾಪಗಲನ ಹಾಕಿದೆ ವಿದೇಶ ರೀತಿ ನೀತಿನಲ್ಲಿ ನಮ್ಮ ಸಂಬಂಧಗಳು ಅಕ್ಕಪಕ್ಕ ರಾಷ್ಟ್ರಗಳಲ್ಲಿ ನಮ್ಮ ಸಂಬಂಧಗಳು ಯಾವ ರೀತಿ ಇದೆ ಅನ್ನತಕ್ಕಂಥದ್ದನ್ನ ನಾವೆಲ್ಲ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರು ನಡ್ಕೊಂಡು ಬಂದಿರತಕ್ಕಂಥ ರೀತಿ ನೀತಿಗಳು ಮಾಡಿರ್ತಕ್ಕಂಥ ಸಾಧನೆಗಳು ಮುಂದಿನ ಲೋಕಸಭೆ ಚುನಾವಣೆಗೆ ನಮ್ಮ ಒಂದು ರೀತಿ ಅದೊಂದು ಮಾರ್ಗದರ್ಶನ ಆಗುತ್ತೆ ಮತ್ತು ಜನ ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡು ಈ ಬಾರಿ ನಮಗೆ ಹೆಚ್ಚಿನ ರೀತಿಯಲ್ಲಿ ತ್ರೀ ಸೆವೆಂಟಿ ಪ್ಲಸ್ ಬಿ ಜೆ ಪಿ ಮುನ್ನೂರ ಎಪ್ಪತ್ತು ಪ್ಲಸ್ ಸೀಟ್ ಒಟ್ಟು ನಾನ್ನೂರು ಸೀಟಿಗೆ ಗುರಿಯನ್ನು ಇಟ್ಕೊಂಡು ಚುನಾವಣೆಯನ್ನು ಫೇಸ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಜನ ಒಟ್ಟಾರೆಯಾಗಿ ಬೆಂಬಲವನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ ವಿಶೇಷವಾಗಿ ಕರ್ನಾಟಕದಲ್ಲಿ ಈ ಬಾರಿ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ಲುವಂಥ ಉತ್ತಮವಾದ ಅವಕಾಶ ಇದೆ ಕಳೆದ ಬಾರಿ ಅವ್ರು ಒಂದೇ ಒಂದು ಸೀಟ್ ಗೆಲ್ತಿದ್ದು ಬೆಂಗಳೂರು ಗ್ರಾಮಾಂತರ ನಾನು ಕಳೆದ ಬಾರಿ ಬೆಂಗಳೂರು ಗ್ರಾಮಾಂತರ ನಾನೇ ಕ್ಯಾಂಡಿಡೇಟ್ ಆಗಿದ್ದು ಕೇವಲ ಹದಿನ ಹದಿನೈದು ದಿನ ಇದ್ದಾಗ ನನ್ನನ್ನು ಕ್ಯಾಂಡಿಡೇಟ್ ಮಾಡಿದ್ದೆ ಜಸ್ಟ್ ಮಾರ್ಚ್ ಟ್ವೆಂಟಿ ಸಿಕ್ಸ್ ಲಾಸ್ಟ್ ಡೇಟ್ ಮಾಡಿದೆ ನಾಮಿನೇಷನ್ ಮಾರ್ಚ್ ಟ್ವೆಂಟಿ ಫಿಫ್ತ್ ಐ ರಿಸೀವ್ಡ್ ದಿ ಕಾಲ್ ಫ್ರಮ್ ದಿ ಸೆಂಟ್ರಲ್ ಆಫೀಸ್ ನನಗೊಂದು ಸೂಚನೆ ಬಂದು ನಾಳೆ ಬೆಳಿಗ್ಗೆ ನೀವು ಹೋಗಿ ನಾಮಿನೇಷನ್ ಮಾಡಬೇಕು ಇದು ಪಾರ್ಟಿ ತೀರ್ಮಾನ ಅಂತ ನಾನು ಹೋಗಿ ನಾಮಿನೇಷನ್ ಮಾಡಬೇಕು ಆರು ಲಕ್ಷದ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಎಂಬತ್ತೆಂಟು ಓಟ್ ಬಂತು ಒನ್ ವೀಕ್ ಅಥವಾ ಟೆನ್ ಡೇಸ್ ಟೈಮ್ ಇದ್ದರೆ ಡಿ ಕೆ ಸುರೇಶ್ ನಾನು ಸೋಲಿಸ್ತಾ ಇದ್ದೆ ಆ ತರದ ವಾತಾವರಣ ನರೇಂದ್ರ ಮೋದಿ ಅವರ ಬಗ್ಗೆ ಇವತ್ತು ಆ ಕ್ಷೇತ್ರದಲ್ಲಿ ಆ ತರದ ವಾತಾವರಣ ಇವತ್ತು ಆ ಕ್ಷೇತ್ರ ಸೋಲುತ್ತೆ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಮೊದಲನೇ ಸೋಲು ಯಾವ್ದಾದ್ರು ಅಂತ ಇದ್ರೆ ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರದಿಂದ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಸೋಲು ಅಂತ ಈಗಾಗಲೇ ನಿಶ್ಚಯ ಆಗಿದೆ ಇಪ್ಪತ್ತೈದು ಬಿಜೆಪಿ ಗೆಲ್ಲುತ್ತೆ ಮೂರು ದಳ ಖಂಡಿತ ಗೆಲ್ಲುತ್ತೆ ಅನ್ನತಕ್ಕಂಥ ವಿಶ್ವಾಸ ಇದೆ ಆ ನಿಟ್ಟಿನಲ್ಲಿ ಇವತ್ತು ಈಗಾಗಲೇ ಮೊದಲನೇ ಹಂತದ ಚುನಾವಣಾ ಕ್ಯಾಂಪೇನ್ ಭಾಳ ಬೆಳೆಸಿನಿಂದ ಮತ್ತು ಜನಗಳ ಬೆಂಬಲ ಸಿಕ್ಕಿದೆ ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆನೂ ರಾಜ್ಯ ಸರ್ಕಾರದ ವೈಫಲ್ಯಗಳು ಮತ್ತು ಕೇಂದ್ರ ಸರ್ಕಾರ ಮಾಡಿರತಕ್ಕಂಥ ಸಾಧನೆಗಳ ಬಗ್ಗೆ ಜನತೆ ಮಧ್ಯೆ ವಿಚಾರಗಳನ್ನು ಅನ್ನೋ ದೃಷ್ಟಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ಇವತ್ತು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲಾ ಪದಾಧಿಕಾರಿಗಳಿಗೆ ಮತ್ತು ಮಾಧ್ಯಮಗೋಷ್ಠಿಯಲ್ಲಿ ಧನ್ಯವಾದಗಳನ್ನು ಹೇಳಿ ಮತ್ತು ಮಾಜಿ ಸೈನಿಕರು ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌತಾರ್ವರು ಸಹ ಇಲ್ಲಿನ ಅಭ್ಯರ್ಥಿಗಳಾಗಿ ನಿಂತಿದ್ದಾರೆ ಇಲ್ಲಿನ ಬೆಂಬಲ ಅವರಿಗೆ ತಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲ ಕೊಡಬೇಕು ಅನ್ನತಕ್ಕಂಥದ್ದು ಜೊತೆಯಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಇಕ್ಕ ಹೊಂದ್ಕೊಂಡಂತಿರತಕ್ಕಂಥ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರಕ್ಕೂ ಸಹ ಸೂಕ್ತ ಶ್ರೀ ಕೋಟಾ ಶ್ರೀನಿವಾಸ ಪೂಜೆಯವರು ನಿಂತಾರೆ ತಮ್ಮೆಲ್ಲರ ಬೆಂಬಲ ಮತ್ತು ಸಹಕಾರ ಇರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಿಮ್ಮ ಪತ್ರಿಕಾ ಪ್ರಶ್ನಿಸಿ ಕೇಳೋದ್ರಿ ಶ್ರೀಮತಿ ಸುಮಲತ್ ಅವರು ಅಲ್ಲಿನ ಮಾಜಿ ಸಾರಿ ಅಲ್ಲಿನ ಸಂಸದರು ಮಂಡ್ಯದ ಹಾಲಿ ಸಂಸದರು ಕಳೆದ ಬಾರಿ ನಮ್ಮ ಬೆಂಬಲ ಅವರಿಗೆ ಸಹಕಾರನ ಕೊಟ್ಟು ನಾವು ನಿಂತಿದ್ದು ಇಪ್ಪತ್ತೇಳು ಸೀಟ್ ಇಪ್ಪತ್ತೇಳರಲ್ಲಿ ಇಪ್ಪತ್ತೈದು ಗೆದ್ವಿ ನಾವು ಅವರು ಸುಮಲತಾ ಅವರು ಒಂದು ನಮ್ಮ ಬೆಂಬಲದಿಂದ ಅವರು ಗೆದ್ದಿರೋದು ಈಗ ಅವರು ತೀರ್ಮಾನ ಮಾಡಿ ಹೇಳಿದ್ದಾರೆ ನಾನು ಯಾವುದೇ ಕಾರಣಕ್ಕೂ ಇಂಡಿಪೆಂಡೆಂಟ್ ಆಗಲಿ ಯಾವುದೇ ಪಾರ್ಟಿಗೆ ಹೋಗೋದಿಲ್ಲ ಬಿಜೆಪಿಗೆ ಜಾಯ್ನ್ ಆಗೋದಂತೇಳಿ ಮನೆ ಅಧಿಕೃತವಾಗಿ ಪಕ್ಷಕ್ಕೆ ಜಯರಾಗಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡಿದ್ದಾರೆ ನಾನು ಮಂಡ್ಯಗೆ ಕ್ಯಾಂಪೇನ್ಗೆ ಹೋಗ್ತೀನಿ ಅಂತ ಹೇಳಿದರೆ ಆ ಕಾರ್ಯಕ್ರಮದೂ ರೀತಿ ರೀತಿಗಳು ಎಲ್ಲವೂ ನಿಶ್ಚಯ ಆಗ್ತದೆ ಕುಮಾರಸ್ವಾಮಿಯವರು ಹೇಳಿದರೆ ಅವರು ಸುಮಲತರು ಮನೆಗೆ ಹೋಗಿ ಚುನಾವಣೆ ಕ್ಯಾಂಪೇನ್ ಬರಬೇಕು ಅಂತ ಕೇಳಿದರೆ ಅದು ನಿಶ್ಚಯ ಮಾಡಿಕೊಂಡು ಕ್ಯಾಂಪೇನ್ಗೆ ಬರ್ತಾರೆ ಆ ಥರದಿಂದ ನಮಗಲ್ಲಿ ಮಂಡ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ ಈ ಶ್ವರಪ್ಪು ತಾವು ಹೇಳಿದ್ವಿ ಸಹಜವಾಗಿ ಯಾವುದೇ ಚುನಾವಣೆಯಲ್ಲಿ ಪಕ್ಷದಲ್ಲಿ ಇದ್ದಂಥವರು ಪಕ್ಷದಲ್ಲಿ ಶಾಸಕರಾಗಿ ಸಂಸದರಾಗಿರೋ ಕೆಲವೊಂದು ಸಂದರ್ಭದಲ್ಲಿ ಸೀಟ್ ಸಿಗ್ತೇ ಇದ್ದಾಗ ತಮ್ಮ ಒಂದು ವಿಚಾರಗಳು ಮುನ್ನೆಲೆಗೆ ಬರದೇ ಇದ್ದಾಗ ಈ ರೀತಿ ರೆಬಲ್ ಆಗಿ ನಿಲ್ಲುವಂಥದ್ದು ಅವತ್ತು ಇರ್ತಕ್ಕಂಥ ಈಗಾಗಲೇ ಕೇಂದ್ರದಿಂದ ಬಂದಿರತಕ್ಕಂಥ ಎಷ್ಟೋ ಜನ ಸೆಕ್ರೆಟರಿ ಅವರು ಮನೆಗೆ ಹೋಗಿ ಮಾತಾಡಿದ್ದಾರೆ ಮೊನ್ನೆ ಅಮಿತ್ ಶಾ ಅವರು ದೆಹಲಿಗೆ ಕರ್ಶನ ಮಾತಾಡಿದರು ಕಾರಣ ಅಂದ್ರಿಂದ ದೆಹಲಿಯಲ್ಲಿ ಅಮಿತ್ ಶೋ ಅವರು ಅವ್ರನ್ನ ಬೆಂಡಿ ಮಾಡಲಿಕ್ಕಾಗ ಅವರು ಮಾಡಿ ನಾನು ಚುನಾವಣೆಗೆ ಹೋಗದೆ ತಯಾರಿ ಅಂತ ಹೋಗಿದ್ದಾರೆ ನಮಗೆ ಕೊನೆಗಳಿಗೆ ಅವ್ರಿಗೆ ವಿಶ್ವಾಸ ಇದೆ ವಾಪಸ್ ತಗೊಂಡು ಕ್ಯಾಂಪೇನಿಗೆ ಬರ್ತಾರೆ ಅಂತಕ್ಕಂಥ ಇಲ್ಲ ಅಂತ ಹೇಳಿದ್ರೆ ಈ ತರದ್ದು ಇರುತ್ತೆ ಏನು ಮಾಡ್ಲಿಕ್ಕೆ ಎಲ್ಲಾ ಪಾರ್ಟಿನ ಈ ತರದ್ದು ಸ್ವಲ್ಪ ಸಮಸ್ಯೆ ಇತ್ತು ರಾಧಾಮೋಹನ್ ಸಿಂಗ್ ಅವರು ಪ್ರೀತಮ್ ಗೌಡ್ ಮನೆಗೆ ಹೋಗಿ ಮತ್ತು ಪ್ರಜ್ವಲ್ ರೇವಣ್ಣ ಹತ್ರ ಮಾತಾಡಿದ್ರು ಪ್ರೀತಮ್ ಗೌಡ್ರು ಕ್ಲಿಯರ್ ಆಗಿರು ನನ್ನ ಸಪೋರ್ಟ್ ಪ್ರಜ್ವಲ್ ರೇವಣ್ಣ ಅಂತಲ್ಲ ನನ್ನ ಸಪೋರ್ಟ್ ಅವರಿಗೆ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಲೇಬೇಕು ನಾವು ಕಮಲ ನೋಡಿ ಕೆಲಸ ಮಾಡ್ತೀವಿ ಅದು ವ್ಯಕ್ತಿ ನೋಡಿ ಕೆಲಸ ಮಾಡೋದಂತ ಅಂತ ಅವ್ರು ಕ್ಲಿಯರ್ ಆಗಿ ಹೇಳಿದ ಅರ್ಥ ಏನು ನಮ್ಮ ಬೆಂಬಲ ಇದ್ದೇ ಇದೆ ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ನಿಂತಲ್ಲಿ ಅವರು ಒಪ್ಕೊಂಡಿದ್ದಾರೆ ಕೆಲಸ ಮಾಡ್ತಾರೆ ಆಗುತ್ತೆ ಅದ್ರದ್ದು ಯಾವುದೇ ರೀತಿ ಸಮಸ್ಯೆ ಇಲ್ಲ ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲ ಒಂದು ಈಗ ಏರ್ಪೋರ್ಟ್ಗಳು ಹಾರ್ಬಾರ್ಗಳು ಹೈವೇಸ್ಗಳು ಪ್ರಾ ಪ್ರಾರಂಭದಲ್ಲಿ ಬ್ರಿಟಿಷರ ಕಾಲದಿಂದಲೂ ಇತ್ತು ಅದನ್ನು ಕಂಟಿನ್ಯೂ ಸ್ವಾತಂತ್ರ್ಯ ಬಂದ ನಂತರ ಅದನ್ನು ಕಂಟಿನ್ಯೂ ಆಗಿದೆ ರೈಲ್ವೇಸ್ ಆಗ್ಬೋದು ಏರ್ಪೋರ್ಟ್ಸ್ ಗಳಾಗೋದು ಹಾರ್ಬಾರ್ ಅದನ್ನ ಅಪ್ಗ್ರೇಡ್ ಮಾಡ್ತಕ್ಕಂಥದ್ದನ್ನ ಇವೆಲ್ಲವೂ ಬಿಜೆಪಿ ಸರ್ಕಾರ ಬಂದ್ಮೇಲೆ ಅದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಆಗುವಂತದನ್ನ ಮಾಡ್ಕೊಂಡು ಬಂದಿರೋದು ಸಿ ಬರ್ಡ್ ನೌಕಾನೆಲೆ ಯಾರು ಬಂದಿದೆ ಆ ಸಿ ಬರ್ಡ್ ಉತ್ತರ ಕನ್ನಡ ಇರ್ಬೋದು ಅದು ಎಲ್ಲಾ ಕಡೆನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲ ನಾನು ಹೇಳ್ತಾ ಇರೋದು ಕೆಲವೊಂದು ಪ್ರಾಜೆಕ್ಟ್ ಗಳನ್ನ ಎಲ್ಲಾ ಕಡೆನೂ ಮಾಡ್ಲಿಕ್ಕೆ ಟರ್ಮಿನಲ್ ಟು ಬೆಂಗಳೂರಲ್ಲ ಆಯ್ತು ಟರ್ಮಿನಲ್ ಟು ಮಾಡುವಂತ ಅವಕಾಶ ಬಹಳ ಕಡಿಮೆ ಇದೆ ಬೆಟ್ಟ ಗುಡ್ಡ ಪ್ರದೇಶದಲ್ಲಿ ಇಲ್ಲಿ ಒಂದು ಏರ್ಪೋರ್ಟ್ ಆಗಿದೆ ಇನ್ನೊಂದು ಏರ್ಪೋರ್ಟ್ ಮಾಡುವಂಥದಿಗೆ ಫೀಸಿಬಿಲಿಟಿ ಇದ್ದರೆ ಡಿಪೆಂಡ್ ಅಪಾನ್ ಫ್ಲೈಟ್ ಬರೋದು ಹೋಗೋದ್ರ ಮೇಲೆ ಅದು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಇಲ್ಲಿ ಹೈವೇ ರೋಡ್ಗಳು ಫ್ಲೈಓವರ್ಸ್ಗಳು ಬ್ರಿಡ್ಜಸ್ಗಳು ರೈಲ್ವೆಗೆ ಹಾಕ್ಬೇಕಾಗಿರ್ತಕ್ಕಂಥ ಸಾಕಷ್ಟು ಕೆಲಸಗಳಾಗಿದೆ ನಮ್ಮ ಇವಳಿಗೆ ಇರ್ಬೋದು ಏರ್ಪೋರ್ಟ್ ಮೂವತ್ತು ವರ್ಷದಿಂದನೇ ಆಗಿತ್ತು ಇಪ್ಪತ್ತು ವರ್ಷದಿಂದ ಆಗಿತ್ತು ಅಂತ ಇರ್ಬೋದು ಅದರ ಅಪ್ಗ್ರೇಡ್ ಮಾಡುವಂಥ ಕೆಲಸಗಳು ರೈಲ್ವೆ ಸ್ಟೇಷನ್ಗಳನ್ನು ರೈಲ್ವೆಗಳನ್ನು ಇವತ್ತು ಒಂದೇ ಭಾರತದ ಟ್ರೈನ್ಗಳನ್ನು ಕೆಲವೊಂದು ಜಿಲ್ಲೆಗಳಿಗೆ ಅದು ಫೀಸಿಬಿಲಿಟಿ ಇಲ್ಲ ಅದೇ ಕೆಲವೊಂದು ಕಡೆ ಅಭಿವೃದ್ಧಿ ಆಗಿದೆ ಕನೆಕ್ಟಿವಿಟಿ ಸಿಕ್ಕಿದೆ ಮಂಗ್ಳೂರು ಬೆಂಗಳೂರಿಗೆ ಇವತ್ತು ಕನೆಕ್ಟಿವಿಟಿ ಎಷ್ಟು ಚೆನ್ನಾಗಾಗಿದೆ ಮಂಗಳೂರಿಗೆ ಪರ್ಟಿಕ್ಯುಲರ್ ಈಗ ಎಮ್ ಆರ್ ಪಿ ಅವತ್ತಿನ ಕಾಲದಲ್ಲಿ ಪ್ರಾರಂಭ ಆಗಿರ್ಬೋದು ಮಾಡಲಿಕ್ಕೆ ಆಗೋದಿಲ್ಲ ಮೂರು ವರ್ಷಗಳಿಂದ ಮೂವತ್ತ್ ಮೂರು ವರ್ಷ ಮಾಡಿದ ಹಂಗ ಇಟ್ಕೊಂಡಿರಲ್ವ ನಾವು ಅದನ್ನ ಅಪ್ಗ್ರೇಡ್ ಮಾಡಿದೀವಲ್ಲ ನಮ್ಮ ಸಂಸದರು ಇಲ್ಲಿನ ಅಭ್ಯರ್ಥಿಗಳಾಗಿ ಆಗೋ ಆಗಿರೋರು ಮತ್ತೆ ಈ ಹಿಂದೆ ಅಧ್ಯಕ್ಷ ಆಗಿದ್ದಂತ ನಳಿನ್ ಕುಮಾರ್ ಕಟೀಲ್ ಅವರ ಟೆನ್ ಇಯರ್ಸ್ ರಿಕೋರ್ಡ್ ಕಾರ್ಡ್ ಏನೇನಾಗಿದೆ ಮಾಡ್ತಾರೆ ಮಾಡಿದೀವಿ ಮಾಡಿದ್ದಾರೆ ಅದು ಅದಕ್ಕೆ ಅವರು ಉತ್ತರ ಕೊಡ್ಲಿ ಸಾಕದ್ ಈಗ ಮಾಡಿರ್ತಕ್ಕ ಸಾಧನೆಗಳ ಬಗ್ಗೆ ಉತ್ತರ ಕೊಡ್ಲಿ ಅವರು ಗ್ಯಾರಂಟಿಗಳ ಬಗ್ಗೆ ನಮ್ಗೆ ವಿರೋಧ ಇಲ್ಲ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಲಿ ಮಾಡೋದನ್ನ ಸಿಸ್ಟಮ್ ಮಾಡ್ಬೇಕು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಹತ್ತು ಕೆಜಿ ಅಕ್ಕಿ ಕೊಟ್ರಾ ಎಲ್ಲಿ ಕೊಟ್ಟಿದ್ರು ಹತ್ತು ಕೆಜಿ ಅಕ್ಕಿ ಹತ್ತು ಕೆಜಿ ಅಕ್ಕಿ ಕೊಟ್ಟಿಲ್ಲ ಐದು ಕೆಜಿ ಅಕ್ಕಿ ಅಕ್ಕಿ ಮೋದಿಯವರು ಸೇರ್ಸ್ಕೊಂಡು ಅಂತ ಅವ್ರೇನು ಯಾವತ್ತು ಹೇಳಿಲ್ಲ ಕೇಂದ್ರ ಸರ್ಕಾರದ ಐದು ಕೆಜಿ ಅಕ್ಕಿ ನಾವು ಐದು ಕೆಜಿ ಅಕ್ಕಿ ಎಲ್ಲೂ ಹೇಳಿಲ್ಲ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರದ ಅಕ್ಕಿ ಕಣ್ಣು ಇದೆ ಅವ್ರ ಐದು ಹತ್ತು ಕೆಜಿ ಅಕ್ಕಿ ಅವ್ರು ಕೊಳ್ಳೇ ಕೇವಲ ಐದು ಕೆಜಿ ಅಕ್ಕಿ ಹಣವನ್ನ ಹಾಕ್ತಾ ಇದೆ ನೀವು ಇನ್ನೂರು ಯೂನಿಟ್ ಮುಚ್ಚಿದ ವಿದ್ಯುತ್ ಅಂತ ಹೇಳಿ ಎಷ್ಟು ಯೂನಿಟ್ ಕೊಡ್ತಾ ಇದ್ರೆ ಉಚಿತ ವಿದ್ಯುತ್ ಎಷ್ಟು ಯೂನಿಟ್ ಕೊಡ್ತಾ ಇನ್ನೂರು ಯೂನಿಟ್ ಇನ್ನೂರು ಯೂನಿಟ್ ಕೊಟ್ಟರೆ ಅವ್ರು ಇನ್ನೂ ಕೊಡ್ಲಿಲ್ಲ ಅವ್ರು ಎಂಬತ್ತು ಯೂನಿಟ್ ಹೋದರು ನೂರು ಯೂನಿಟ್ ಹೋದ್ರು ಮುಕ್ಸೋರು ಮತ್ತು ಜೊತೆಗೆ ನೀವು ಬಿಲ್ ಅನ್ನು ಜಾಸ್ತಿ ಮಾಡೋದಲ್ಲ ವಿದ್ಯುತ್ ಬಿಲ್ ಅನ್ನು ಜಾಸ್ತಿ ಮಾಡಿ ಇಲ್ಲಿ ಉಚಿತ ಕೊಡ್ತೀವಿ ಅಂತ ಹೇಳೋರು ಏನು ಕಡೆ ಕಡೆ ವಿದ್ಯುತ್ ಬಿಲ್ ಅನ್ನು ಜಾಸ್ತಿ ಮಾಡಿ ಒಂದು ವರ್ಗಕ್ಕೆ ಉಚಿತ ಕೊಟ್ಟರು ನಮ್ಮ ಇದ್ದಾಗ ಎಪ್ಪತ್ತು ಯೂನಿಟ್ ಎಪ್ಪತ್ತೈದು ಯೂನಿಟ್ ಆಲ್ರೆಡಿ ನಾವು ಫ್ರೀ ಕೊಡ್ತಾ ಇತ್ತು ನಮ್ಮ ಸರ್ಕಾರ ಇದ್ದಾಗ ನೀವು ರೈತರ ಮಕ್ಕಳಿಗೆ ಕೊಡ್ತಿದ್ದಂಥ ವಿದ್ಯಾಸಿರಿ ಯೋಜನೆ ಕಿತ್ತ ಕಿತ್ತಾಕಲಿ ಸ್ಕಾಲರ್ಶಿಪ್ನ ಕಿತ್ತಾಕಲಿ ರೈತರು ಕೊಡ್ತಿದ್ದಂಥ ಸರ್ಪು ದುಡ್ಡನ್ನು ಸ್ಟಾಪ್ ಮಾಡಿ ನೀವು ಆ ಎಲ್ಲ ದುಡ್ಡನ್ನು ಮಾಡ್ಕೊಂಡು ನೀವಿ ಗ್ಯಾರಂಟಿ ಅರ್ಥ ಇದ್ದಾರೆ ಎಷ್ಟು ಜನ ಯಂಗ್ಸ್ಟರ್ಸ್ ಅವರು ಡಿಗ್ರಿ ಪಾಸ್ ಮಾಡಿದರೆ ಎಷ್ಟು ಜನ ಕೊಟ್ಟರೆ ವೈಟ್ ಪೇಪರ್ ಮಾಡ ಇನ್ನೊಂದು ಕಡೆ ಇದ್ದಂತ ಸ್ಕೀಮ್ಗಳ ಸ್ಟಾಪ್ ಮಾಡಿ ಆ ದುಡ್ಡನ್ನು ಇದಕ್ಕೆ ಅಕ್ಯುಮಲೇಟ್ ಮಾಡ್ಕೊಂಡು ಕೊಡುವಂಥದ್ದು ಸ್ಕೀಮ್ಗಳನ್ನು ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನೆಂಟು ಡಿಸೆಂಬರ್ ತಿಂಗಳಲ್ಲೇ ಆರು ಸಾವಿರ ರೂಪಾಯಿ ರೈತರ ಹಾಕೊಂಡಿಗೆ ವರ್ಷಕ್ಕೆ ಹಾಕ್ತೀವಿ ಅಂತ ಹೇಳೋರು ನಾವೆಲ್ಲೋ ಮ್ಯಾನಿಫೆಸ್ಟೋದು ಹಾಕಿಲ್ಲ ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿರಲಿಲ್ಲ ಹೇಳೋದನ್ನ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಇವನ್ ಟಿಲ್ ಟುಡೇ ಇಂಪ್ಲಿಮೆಂಟ್ ಆಗಿದೆ ಎಲ್ಲೂ ಸಹ ತೆರಿಗೆಗಳನ್ನು ಹೆಚ್ಚಿಗೆ ಹಾಕಿಲ್ಲ ಅವ್ರು ಇಂಪ್ಲಿಮೆಂಟ್ ಮಾಡುವಂತ ಸಂದರ್ಭ ತೆರಿಗೆಗಳನ್ನು ಹೆಚ್ಚು ಹಾಕಲಿ ಹೆಚ್ಚು ಹಾಕಲಿಲ್ಲ ಅದು ಇಂಪಾರ್ಟೆಂಟ್ ಅಲ್ಲ ನಮ್ಮ ಸರ್ಕಾರ ಇದ್ದಾಗ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಇದ್ದಂಥ ಸೆಸ್ಸನ್ನು ಕಡಿಮೆ ಮಾಡೋದು ಬಸವರಾಜ ಬೊಮ್ಮಾರ ಯಾವುದೇ ಕಾಂಗ್ರೆಸ್ ಸರ್ಕಾರದಲ್ಲೂ ಅದನ್ನು ಕಡಿಮೆ ಮಾಡಿ ಸರ್ಕಾರ ಕಡಿಮೆ ಮಾಡಿ ರಾಜಸ್ಥಾನ್ ಹಿಮಾಚಲ್ ಪ್ರದೇಶ್ ತೆಲಂಗಾಣದಲ್ಲಿ ಚುನಾವಣೆ ನಡೆಯಿತು ಕಳೆದ ರಾಜ್ಯದ ಐದು ರಾಜ್ಯಗಳ ಚುನಾವಣೆ ನಡೀತು ಅಲ್ಲೂ ಗ್ಯಾರಂಟಿಗಳನ್ನು ಘೋಷಣೆ ಮಾಡೋರು ಐದು ರಾಜ್ಯದಲ್ಲಿ ಮೂರು ರಾಜ್ಯ ಬಿಜೆಪಿ ಬಂತು ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಬಂತು ತೆಲಂಗಾಣದಲ್ಲಿ ಯಾಕೆ ಗ್ಯಾರಂಟಿ ವರ್ಕ್ ಆಗಲಿಲ್ಲ ಹಿಮಾಚಲ ಪ್ರದೇಶದಲ್ಲಿ ಯಾಕೆ ವರ್ಕ್ ಆಗಲಿಲ್ಲ ರಾಜಸ್ಥಾನದಲ್ಲಿ ಯಾಕೆ ವರ್ಕ್ ಆಗಲಿಲ್ಲ ಇದೇ ಗ್ಯಾರಂಟಿಗಳನ್ನು ಆ ಚುನಾವಣೆ ಸಂದರ್ಭದಲ್ಲಿ ಅಲ್ಲೂ ಘೋಷಣೆ ಮಾಡೋರು ಯಾಕೆ ವರ್ಕ್ ಆಗಲಿಲ್ಲ ಒಂದು ಕಳೆದ ಬಾರಿ ಎರಡು ಸಾವಿರದ ಹದಿನೆಂಟರ ಈ ಐದು ರಾಜ್ಯಗಳ ಚುನಾವಣೆ ಸಂದರ್ಭದಲ್ಲಿ ಅಧಿಕಾರಕ್ಕೆ ಅಧಿಕಾರಿಗೆ ಬರ್ಲಿಕ್ಕಾಗಿಲ್ಲ ಆಫ್ಟರ್ ಒನ್ ಇಯರ್ ಮಧ್ಯಪ್ರದೇಶ ಅಧಿಕಾರಕ್ಕೆ ಬಂದ ಒನ್ ಇಯರ್ ಆದ ನಂತರ ಬೇರೆ ಬೇರೆ ರೀತಿಯಲ್ಲಿ ಅವತ್ತಿನ ಕಾಲಘಟ್ಟದಲ್ಲಿ ಹತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಐದು ರಾಜ್ಯಕ್ಕೆ ಎಂಬತ್ತೈದು ಲೋಕಸಭೆ ಕ್ಷೇತ್ರ ಬರುತ್ತೆ ಅರವತ್ತ್ ಮೂರು ಲೋಕಸಭೆ ಕ್ಷೇತ್ರದ ಬಿಜೆಪಿ ಗೆಲ್ಲಿದೆ ಇವತ್ತು ಐದು ರಾಜ್ಯದ ಮೂರು ರಾಜ್ಯ ಬಿಜೆಪಿ ಇದೆ ಈಗ ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ನೀವೇ ತೋರಿಸ್ತಾ ಇದ್ದೀರ ಮಾಧ್ಯಮದಲ್ಲಿ ಒಂದ್ ಕಡೆ ಹೆಂಗ್ ಇಂಪ್ಲಿಮೆಂಟ್ ಆಗಿದೆ ಇನ್ನೊಂದ್ ಕಡೆ ಹೆಂಗ್ ಬರ ಹೇಳಿದ್ರೆ ತೆರಿಗೆ ಬರ ಹೇಳಿದ್ರೆ ತರ್ಟಿ ಪರ್ಸೆಂಟ್ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದಾರೆ ಅಂತ ಹೇಳಿದ್ರೆ ಏನ್ ಕೊಡೋದು ಗವರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ನೀವು ಬಿಲ್ ಅನ್ನ ಬರ್ತ್ ಕಳಿಸ್ತಾರೆ ಮೆಡಿಷನ್ಸ್ ತಗೋದು ಗವರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ಗೊತ್ತಾಗುತ್ತೆ ಬಿಲ್ ಅನ್ನ ಸಣ್ಣ ಮೆಡಿಷನ್ಸ್ ಗೆ ನೀವು ಹೊರಗಡೆ ಹೋಗಿ ಮೆಡಿಕಲ್ ಶಾಪ್ ತಗೊಂಡ್ಬಂದಿ ಅಂತ ಹೇಳಿ ಹಿಂದೆ ಇಷ್ಟೊಂದು ಅನ್ಯಾಯ ನೀವು ಒಂದು ಸಾವಿರ ರೂಪಾಯಿ ಮೆಡಿಷನ್ಸ್ ಗೆ ಒಂದು ಏಳ್ನೂರ ಎಂಟ್ನೂರು ರೂಪಾಯಿ ಮೆಡಿಷನ್ ಅವರು ಹಾಸ್ಪಿಟ್ಲಲ್ಲಿ ಸಿಗ್ತಾ ಇತ್ತು ನೂರಕ್ಕೆ ನೂರಷ್ಟು ಹೊರಗಡೆ ತರಬೇಕು ಹಿಂದಿನಿಂದ ಬಂದಿ ಅಲ್ಲ ಇಷ್ಟೊಂದು ಮೆಡಿಸಿನ್ ಅನ್ನು ಹೊರ್ಗಡೆನೆ ತರಬೇಕು ಅಂತ ಕೇಳಿದ್ರೆ